ಭವ್ಯ ಸಿಟಿ ಬಸ್ಸಲ್ಲಿ ಮಾರ್ಕೆಟ್ ಹೋಗ್ತಾ ಇದ್ದೀವಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel. Friends, ಇತ್ತೀಚೆಗಷ್ಟೇ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ. ಮಾರ್ಕೆಟು, Shopping ಇದ್ರ ಬಗ್ಗೆನೇ ವಿಡಿಯೋ ಹಾಕ್ತಾ ಇದ್ದೆ. ಬ್ಯಾಂಗ್ಳೂರಲ್ಲಿರ್ತಕ್ಕಂಥ ಚಿಕ್ಕಪೇಟೆ ಹಾಗೆ ಅಂಥೇಳಿ ಶಾಪಿಂಗಿಗೆ ಬಂದಿದ್ವಿ. ಏನೇನು Shopping ಮಾಡಿದ್ವಿ, Shopping ಮಾಡಿದ್ವಾ ಮಾಡಲಿಲ್ವಾ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಹೋಗಬೇಕಾದ್ರೇ ರೋಡ್ ಸೈಡಲ್ಲೆಲ್ಲ ಈ ರೀತಿಯಾಗಿ ಹಾಕಿರ್ತಾರೆ. ತುಂಬ ಅಂದರೆ ತುಂಬ ವರ್ಷಗಳ ಹಿಂದೆ, ಸುಮಾರು ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ನಾನು ಚಿಕ್ಕಪೇಟೆಗೆ ಹೋಗಿದ್ದಿದ್ದು. ಅಷ್ಟು ವರ್ಷನೇ ಆಗೋಯ್ತು, ಮತ್ತೆ ನಾನು ಹೋಗೇ ಇರಲಿಲ್ಲ.
ಹನ್ನೊಂದುವರೆ ಆಗಿದೆ, ಮಾರ್ಕೆಟಿಗೆ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ. ಕೆಲವೊಂದು ಶಾಪ್ಗಳು ಇವಾಗ ಓಪನ್ ಆಗ್ತಾ ಇದ್ದಾವೆ, ನೋಡ್ತಾ ಇರ್ಬೋದು. ಕೆಲವೊಂದು ಶಾಪು ಓಪನ್ ಆಗಿದ್ದಾವೆ, ಕೆಲವೊಂದು ಶಾಪು ಇವಾಗ ಓಪನ್ ಆಗ್ತಾ ಇದ್ದಾವೆ.
ಅವರು ನನ್ನ ತಮ್ಮನ ವೈಫ್ ಇದ್ದವರು ಮಗನಿಗೆ ಬುಕ್ಸು ಮತ್ತು ಹಾಗೆ ಪೆನ್ನು ಎಲ್ಲ ತಗೋಬೇಕು ಅಂತೇಳಿ ಇಲ್ಲಿ ಹೋಲ್ಸೇಲಲ್ಲಿ ಸಿಗುತ್ತೆ ಅಂತೇಳಿ ಅವರು ಇಲ್ಲಿ ಶಾಪಿಗೆ ಹುಡ್ಕೊಂಡು ಹೋಗ್ತಾ ಇದ್ರು. ನಾನು ಕೂಡ ಜೊತೆಲಿ ಹೋಗ್ತಾ ಇದ್ದೆ. ಮತ್ತೆ ಪೂಜೆಗೆ ಬೇಕಾಗಿರ್ತಕ್ಕಂಥ ಐಟಮ್ಗಳು, ಗೆಜ್ವಸ್ತ್ರ, ಬತ್ತಿ ಏನೇನು ಬೇಕೋ ಅದನ್ನೆಲ್ಲ ನೋಡಿ ಅವರು ತಗೊಳ್ತಾ ಇದ್ರು. ನಾನು ಕೂಡ ಹಾಗೆ ವಿಡಿಯೋ ಮಾಡ್ಕೊತಾ ಇದ್ದೆ, ಅವ್ರು ತಗೊಳ್ಳೋದನ್ನೆಲ್ಲ ನೋಡ್ತಾ ಇದ್ದೆ. ಈ ಒಂದು ಶಾಪಲ್ಲಿ ನಮಗೆ ಏನು ಬೇಕಾಗಿತ್ತು ಅದು ನೋಡೋಣ ಅಂತೇಳಿ ಬಂದ್ವಿ. ಹಾಗೇನೆ ನೋಡಿ, ಇಲ್ಲಿ ಪ್ರತಿಯೊಂದೂ ರೆಡಿಮೇಡು ರೆಡಿ ಆಗಿರ್ತಕ್ಕಂಥ ಮಹಾಲಕ್ಷ್ಮಿ ಕಳಸ ಇಂದ ಹಿಡಿದು Saree ಹುಡ್ಸಿರೋದ್ರಿಂದ ಹಿಡಿದು ಪ್ರತಿಯೊಂದು ಈ ರೀತಿ ನಾವು ಡೈರೆಕ್ಟಾಗಿ ಮನೆಗೆ ತೊಗೊಂಡೋಗಿ ಇಟ್ಟರೆ ಆಯಿತು, ಆ ರೀತಿ ಕೂಡ ಡೆಕೋರೇಷನ್ ಮಾಡಿದ್ರು. ಕೆಲವೊಂದನ್ನ ಡೆಕೋರೇಷನ್ನ ಮಾಡ್ಕೊಡ್ತೀವಿ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡಿಸ್ಕೋಬಹುದು ಅಂತಲೂ ಕೂಡ ಹೇಳ್ತಾ ಇದ್ರು. ಒಂದಕ್ಕಿಂತ ಒಂದೊಂದು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾವು ಕೂಡ ನೇ ನೋಡ್ತಾ ಇದ್ವಿ. ಮತ್ತೆ ಹಾಗೆ ತಾವರೆ ಹೂ ಇರ್ಬೋದು, ಪ್ರತಿಯೊಂದು ಚೆನ್ನಾಗಿತ್ತು. ಮತ್ತೆ ಈ ಅಂಗಡಿನಲ್ಲಿ ನಮಗೆ ಬೇಕಾಗಿದ್ದ ಐಟಮ್ಸ್ಗಳನ್ನ ತಗೊಂಡೆ ಪ್ರತಿಯೊಂದೂ. ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದರೆ ನೋಡೋದಕ್ಕೆ ಬಂದು ಹಬ್ಬ ಅನ್ಸುತ್ತೆ, ಖುಷಿ ಆಗತ್ತೆ. ಇಲ್ಲಿ ಒಂದು Saree ಎಲ್ಲ ಹುಡ್ಸಿ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿಟ್ಟಿದ್ರು. ಒಂದಕ್ಕಿಂತ ಒಂದು ತುಂಬಾ ಅಂದ್ರೆ ತುಂಬಾ ಅಂದ್ರೆ ಚೆನ್ನಾಗಿತ್ತು.
ಅವ್ರು ಇನ್ನೂ ಲೇಟಾಗಿ ಬರೋದು ಸರ್.
ನಾನು ಜಾಸ್ತಿ ಏನು ಡೆಕೋರೇಷನ್ ಮಾಡೋಕ್ಕೆ ಹೋಗಲ್ಲ ಕಣೋ. ಒಂದು ವರ್ಷ ಮಾಡಿದ್ರೆ ಮುಂದಿನ ವರ್ಷಕ್ಕೂ ಅದೇ ಮಾಡಬೇಕು. ನನ್ನ ಕೈಲಿ ಸಾಧ್ಯ ಇಲ್ಲ.
ಬಟ್
ನನಗೆ ಅಲ್ಲಿ ಬೀಡ್ಸ್ ಇದೆಯಲ್ಲ, ಅಲ್ಲಿ ಬ್ಲೂ ಕಲರು ಸ್ಕೈ ಬ್ಲೂ ಇದೆಯಲ್ಲ, ಅದರಲ್ಲಿ ಬೇರೆ ಕಲರ್ಸ್ ಇದ್ರೆ ಕೊಡಿ. ಅದು ಪೀಸ್ ಲೆಕ್ಕದಲ್ಲಿ ಕೊಡ್ತೀರಾ?
No madam, only lines.
ಹಾಂ, ನಂಗೆ ಜಾಸ್ತಿ ಚೆನ್ನಾಗಿದೆ. ಹ್ಞೂ, ಚೆನ್ನಾಗಿದೆ ಅಲ್ಲ. ಇಲ್ಲೊಂದು ಸರದ ಅಂಗಡಿ ಇದೆ, ಅವರು ಹಂಗೆ ಹೇಳ್ತಾರೆ. ಹ್ಞೂ
ಇಲ್ಲೆಲ್ಲ ಸ್ವಲ್ಪ ಸಿಲ್ವರ್ ಜ್ಯುವೆಲ್ರಿ ಇವೆಲ್ಲ ಅಕ್ಕ.
ಹ್ಞೂ
ಸಿಲ್ವರ್ ಜ್ಯುವೆಲ್ರಿ ಅಂದ್ರೆ ಮತ್ತೆ ರೀಸೇಲ್ ವ್ಯಾಲ್ಯೂ. ಹಾ, ತಗೊಂಬ. ಡಿಸೈನ್ ಇದಲ್ಲ, ರೇಟ್ ಹೇಳ್ತಾರೆ ಕಡಿಮೆ ಮಾಡಬೇಡ ಅಂತ ಅಪ್ಲೋಡ್ ಮಾಡೋಣ.
ಕಮ್ಮಿನೇ ಹೇಳೋದು, ಕಮ್ಮಿನೇ ಹೇಳೋದು ರೇಟ್, ರೀಸನಬಲ್ ರೇಟ್ ಇರುತ್ತೆ, ಹೋಲ್ಸೇಲ್ ರೇಟ್ ಇರುತ್ತೆ.
ಆ
ಇದೇನ್ ತೋರಣನಾ
ಈ ಜಾಸ್ತಿ ಹೇಳೋದು ಕಮ್ಮಿ ಹೇಳೋದು ಆ ಥರ ರೇಟ್.
ಅಕ್ಕ? ಇನ್ನೇನಕ್ಕ ನಿಮ್ದು?
ನಂದೇನಿಲ್ಲಪ್ಪ,
ಬ್ಯಾಂಗಲ್ ಏನಾದ್ರು ತಗೋತೀಯಕ್ಕ?
ಬೇಡ.
ನೋಡಂಗಿದ್ರೆ ನೋಡಿ. ಗ್ಲಾಸ್ ನಾ ಕೊಡಿಸ್ತೀನಿ ಕಂತಳೆ. ಇದು ನೋಡು ಯಾವ ಬೇಕು ಅಂತ. ಗಾಜನ್ ಬಳೆನೇ ಬೇಕಾ?
ಸ್ಯಾರಿಗಳ ರೇಷ್ಮೆ ಸ್ಯಾರಿಗಳು, ಸ್ಯಾರೀಸ್ ಸೀರೆಗಳು.
ಇದು ಯಾಡಣ ಈ ಕಲರ್ ಐತೆ ಬೇಡಣ.
ಕನಕಾಂಬರನು ಸಖತ್ತಾಗೈತೆ.
ಇದ್ರಲ್ಲಿ ಕೂಡ ಇದ್ರಲ್ಲಿ ಕೂಡ ನಿಮಗೆ ಕಲರ್ಸ್
ಏನ ಇದ್ರಲ್ಲಿ ತೊಗೊಳೋದನ್ನ
ಸಿಕ್ಕಾಕಕ್ಕ ನೀಲಿ ಅಲ್ಲ ನೋಡಿ ಹೆಂಗೈತೆ ಸೀರೆ.
ಯಾವ್ದ್ರಲ್ಲಿ ಬೇಕು ಅದ್ರಲ್ಲಿ ಸಿಗುತ್ತೆ.
ಆ ಕಲರ್
ಸ್ವಲ್ಪ ರೇಂಜ್ ಇದ್ರೆ ಓಕೆನಾ ನಿಮಗೆ?
ಸೀರಿಯಸ್ ಆಗಿ ಹೇಳ್ತಲ್ಲ ಈಗ.
ರೇಂಜ್ ಅಂದ್ರೆ ಎಷ್ಟು?
ಐದೂವರೆ ಆ ಥರ
ಬೇಡ ಕಣಪ್ಪ.
ಹೋಗ್ಲಿ, ತೋರಿಸ್ತೀನಿ ಎಲ್ಲ.
ಅದಕ್ಕೆ ಹೇಳ್ತಾ ಇದ್ದೀನಿ.
ಏನು ಮೇಡಮ್, ಯೂಟ್ಯೂಬರಾ ನೀವು?
ನಾನು ಅದಕ್ಕೆ ಎರಡು ಸಾವಿರದಲ್ಲಿ ಹೇಳಿದ್ದೀನಿ.
ಎಲ್ಲ ಒಂದು ಯೂಟ್ಯೂಬ್ ಹಾಕ್ಬಿಡು, ಮೆಸೇಜ್ ಹಾಕಿ ಹಿಂಗೆ.
ಹಾಕ್ಬಿಡಿ ಅಕ್ಕ, ನಮ್ಮನ್ನೆಲ್ಲ ಏನು ಬೇಡಕ್ಕವು, ಬೇರೆ ಸೀರೆ ಮಾತ್ರ
ಹಾಕ್ಲಾ
ಮೂರು ಹೇಳಿ ಎರಡು ತಗೋ ಬರಲಾ?
ಹಾಕಿ.
Saree ನೋಡಿಲಿ ಭವ್ಯ, ಇಟ್ಕೊಳ್ಳಿ, ಮೇಲೆ ಎತ್ತಿ ಇಟ್ಕೊಳ್ಳಿ.
ಇಲ್ಲ, ಈಚೆ ಬಂದಿಲ್ಲ.
ಇದು ರನ್ನಿಂಗ್ ಸೀರೆ,
ಹ್ಞೂ ಓಕೆ ಓಕೆ.
ರನ್ನಿಂಗ್ ಇರಲ್ಲ,
ಅದೇ ನಾನು ಇವಾಗ ಮೊನ್ನೆ ಮಂತ್ರಾಲಯಕ್ಕೆ ಹಾಕೊಂಡಿದ್ನಲ್ಲ, ಸೇಮ್.
ಬೇಡ ನನಗೆ. ನಮ್ಮ ಶೋಭನ ಹತ್ರ ಐತಂತ ಐತೆ, ಇಬ್ರದ್ದು ಒಂದೇ ಥರ ಆಗುತ್ತೆ.
ಇದು ನೋಡಿ ಅಕ್ಕ,
ಅಣ್ಣ, ಇದು ಬೇಡ ಕಲರ್.
ಇದು ನೋಡಿ ಅಕ್ಕ, ಬ್ಲೂಗೆ ಪಿಂಕ್ ಕಾಂಬಿನೇಷನ್ ನೋಡಿ. ಉಟ್ಕೊಳ್ಬೇಕು ಸೀರೆ ಯಾವತ್ತು ಉಟ್ಕೊಂಡ್ರೇನೆ ಲುಕ್ ಬರೋದು ನಿಮಗೆ.
ಇದೊಂದು, ಆಮೇಲೆ ಇನ್ನೊಂದು ಯಾವ್ದು ಸರಿ, ಅದು ಪಿಂಕ್ ಒಂದು ಕೊಡಿ.
ಅಲ್ಲಿ ಮಿರರಲ್ಲಿ ನೋಡು ಭವ್ಯ, ಹಾಗೇನೆ ನಿನ್ಗೆ ಹೆಂಗ್ ಅನ್ಸುತ್ತೆ ನೋಡು ನೋಡು.
ಇದ್ರಲ್ಲೇ ಇನ್ನೊಂದು ಪ್ಯಾರೆಟ್ ಗ್ರೀನ್ ಒಂದು ಇದೆ ಕಣೆ.
ಅವರು ನನ್ನ ತಮ್ಮನ ಹೆಂಡತಿ Saree ತೊಗೊಂಡಿರ್ಲಿಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ನೋಡ್ತಾ ಇದ್ರು. ಮತ್ತು ಅವ್ರ ತಂಗಿಗೂ ಕೂಡ ವಿಡಿಯೋ ಕಾಲಲ್ಲಿ ತೋರಿಸ್ತಾ ಇದ್ರು, ಯಾವ Saree ಚೆನ್ನಾಗಿದೆ, ಯಾವ್ದು ತೊಗೊಳ್ಳೋದು ಅಂತ ಹೇಳ್ಬಿಟ್ಟು. ಅವರು ಪ್ರತಿ ಸಲನೂ ಇದೇ ಶಾಪಲ್ಲೇ ಅಂತೆ ತೊಗೊಳ್ಳೋದು, ಹಾಗಾಗಿ ಇವಾಗಲೂ ಇದೇ ಶಾಪಿಗೆ ಅಂತೇಳಿ ಕರ್ಕೊಂಡು ಬಂದಿದ್ರು. ಯಾವ್ದು ಚೆನ್ನಾಗಿದೆ ಅಕ್ಕ ನೋಡಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಈ ಶಾಪಲ್ಲೇ ಅಕ್ಕ ನಾನು ಯಾವಾಗಲೂ ತೊಗೊಳ್ಳೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಅದೇನೋ ಶ್ರೀ ವರಮಹಾಲಕ್ಷ್ಮಿ ಸಿಲ್ಕ್ಸ್ ಅಂತ ಹೇಳ್ಬಿಟ್ಟು, ಇದು ಕೂಡ ಚಿಕ್ಕಪೇಟೆನಲ್ಲೇ ಇದೆ. ಹಾಗಾಗಿ ಇವರು ಇಲ್ಲಿ ನೋಡಿ ಯಾವ್ದು ಬೇಕೋ ಅದನ್ನ ಸೆಲೆಕ್ಷನ್ ಮಾಡ್ತಾ ಇದ್ರು. ಇವ್ರದ್ದು ಹುಟ್ಟಿರೋದ್ರಲ್ಲಿ ಯಾವ Saree ಚೆನ್ನಾಗಿತ್ತು ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್.
ಮತ್ತೆ ಇನ್ನೊಬ್ರು ದೊಡ್ಡಮ್ಮನ ಸೊಸೆನೂ ಕೂಡ ಅವರು ಕೂಡ ಇದ್ರು ನೋಡಿ, ಇವರೇನೆ ಅವರು ಇನ್ನೊಬ್ರು ದೊಡ್ಡಮ್ಮನ ಸೊಸೆ. ಅವ್ರದ್ದೆಲ್ಲೂ ನಾನು ಸರಿಯಾಗಿ ಫೇಸ್ ತೋರಿಸಿ ವಿಡಿಯೋ ಮಾಡೋದಕ್ಕೆ ಆಗಿಲ್ಲ ನನಗೆ. ಮಾಡಿದ್ದೀನಿ ಅನ್ಕೊಂಡಿದ್ದೆ, ಬಟ್ ಎಲ್ಲೂ ಅವ್ರದ್ದು ಫೇಸ್ ತೋರಿಸಿ ವಿಡಿಯೋನೇ ಮಾಡೋಕ್ಕಾಗಿಲ್ಲ. Saree Shopping ಎಲ್ಲ ಆದಮೇಲೆ ತುಂಬ ಹಸಿವಾಗ್ತಾ ಇತ್ತು, ತುಂಬ ಟೈಮ್ ಹಿಡೀತು ಅಂತೇಳಿ ಮತ್ತೆ ಏನು ಮಾಡಿದ್ವಿ, ಸರಿ ಅಂತೇಳಿ ಹೋಗಿ ಊಟ ಮಾಡಿಕೊಂಡು ಈಗ ಮಾರ್ಕೆಟ್ಗೆ ಅಂತೇಳಿ ಬಂದ್ವಿ. ಫ್ರೂಟ್ಸು ಮತ್ತು ತರಕಾರಿ ಹಾಗೆ ಹೂಗಳನ್ನ Shopping ಮಾಡೋಣ ಅಂತೇಳಿ. ನಿಜವಾಗ್ಲೂ ಅಲ್ಲಿ ಎಷ್ಟು ಗದ್ದಲ ಇರುತ್ತೆ, ಎಷ್ಟು ಕೂಗಾಡ್ತಾ ಇರ್ತಾರೆ, ಕೂಕೊಂತ ಇರ್ತಾರೆ, ತರಕಾರಿ ರೇಟ್ ಬಗ್ಗೆ ಎಲ್ಲ ಕೂಗ್ತಾ ಇರ್ತಾರೆ. ಅಷ್ಟು ತಾಳ್ಮೆ ಇದೆ ಅವರಿಗೆ ಅಂತ ಅನ್ನಿಸ್ತಾ ಇದೆ. ಅದರಲ್ಲೂ ಹೋಗಿ ನಾವುಗಳು ಅಷ್ಟು ಕಡಿಮೆ ಮಾಡ್ಕೊಳ್ಳಿ, ಇಷ್ಟು ಕಡಿಮೆ ಮಾಡ್ಕೊಳ್ಳಿ ಅಂತ ಬೇರೆ ಬಾರ್ಗಿನ್ ಮಾಡ್ತಾ ಇರ್ತೀವಿ. ಮತ್ತೆ ಎಲ್ರಿಗೂ ಉತ್ತರ ಕೊಡ್ತಾ ಇರಬೇಕು. ಅವ್ರಿಗೆ ನಿಜವಾಗ್ಲೂ ಎಷ್ಟು ತಾಳ್ಮೆನಪ್ಪ ಅಂತ ನನ್ಗಂತೂ ಅನ್ನಿಸ್ಬಿಡ್ತು ಮಾತ್ರ. ಮತ್ತೆ ನಮ್ಮೂರಲ್ಲಿ ಈ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟು ಫ್ಲವರ್ಸ್ಗಳಂತೂ ಖಂಡಿತ ಸಿಗಲ್ಲ. ಆ ನಿಂಬೆಹಣ್ಣು ಕೂಡ ಒಂದು ರೂಪಾಯಿ ಅಂತ ಹೇಳ್ತಾ ಇದ್ರು. ನನಗೆ ಕೇಳ್ಬಿಟ್ಟು ಆಶ್ಚರ್ಯ ಆಗ್ತಿತ್ತು. ಬಟ್ ತಗೊಳ್ಳೋಣ ಅಂದರೆ ಎಲ್ಲಾರ್ದು ಲಗೇಜ್ಗಳು ಆಲ್ರೆಡಿ ಲಗೇಜ್ ಜಾಸ್ತಿ ಆಗಿತ್ತು. ಏನು ತಗೋಬೇಕು ಏನು ತಗೋಬಾರ್ದು ಅಂತಾನೆ ನನಗೆ ಗೊತ್ತಾಗ್ಲಿಲ್ಲ. ನಿಜವಾಗ್ಲೂ ಯಾಕೆ ಬಸ್ಗಳೆಲ್ಲ ಇಷ್ಟು ರಶ್ ಇದೆ, ಜನ ಯಾಕೆ ಹಿಂಗೆ ಓಡಾಡ್ತಿದ್ದಾರೆ, ಎಲ್ಲ ಕಡೆ ಸುತ್ತುತ್ತಿದ್ದಾರೆ ಅಂತೇಳಿ ನನಗೆ ಇವಾಗ ಅರ್ಥ ಆಯಿತು. ನಿಜವಾಗ್ಲೂ ಹೇಳ್ಬೇಕು ಅಂದರೆ ಎಷ್ಟು ಹೂವುಗಳೆಲ್ಲ ಎಷ್ಟು ಕಡಿಮೆ ಇದೆ ಅಂದರೆ, ನಾವಿರೋ ಪ್ಲೇಸಲ್ಲಿ ಕಾಲು ಕೆ ಜಿಗೆ ಐವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೊಡ್ತೀವಿ ಗುಲಾಬಿ ಹೂವಾಗೆ ಕಾಲು ಕೆ ಜಿಗೆ. ಬಟ್ ಅಲ್ಲಿ ಕೆ ಜಿನೇ ಫಿಫ್ಟಿ ರುಪೀಸ್ ಇತ್ತು. ತುಂಬ ಎಷ್ಟು ಲಾಭ ಮಾಡ್ತಾರೆ, ಎಷ್ಟು ಬೆನಿಫಿಟ್ ಇರುತ್ತೆ ನೋಡಿ. ಆದ್ರೂ ವೇಸ್ಟ್ ಮಾಡ್ತಾರೆ, ಒಂದು ಹೂವು ಕೂಡ ಹೆಚ್ಚಾಗಿ ಹಾಕಲ್ಲ ಇಲ್ಲಿ ತೊಗೊಂಡು ಬಂದು ಸೇಲ್ ಮಾಡೋರು. ಆಚೆ ಬೇಕಾದ್ರೆ ಚೆಲ್ತಾರೆ, ಆದರೆ ಒಂದು ಹೂವು ಎಕ್ಸ್ಟ್ರಾ ಕೂಡ ಕೊಡಲ್ಲ. ಒಂದು ಹಣ್ಣು ಕೂಡ ಒಂದು ಫಿಫ್ಟಿ ಗ್ರಾಮ್ಸ್ ಒಂದು ಟ್ವೆಂಟಿ ಗ್ರಾಮ್ಸ್ ಕೂಡ ಹೆಚ್ಚಾಗಿ ಹಣ್ಣುಗಳನ್ನ ಕೊಡಲ್ಲ. ನೋಡಿದ್ರೆ ರೋಡ್ ಸೈಡಲ್ಲಿ ಅಲ್ಲಿ ಇಲ್ಲಿ ಸುರಿದಿರ್ತಾರೆ, ಎಷ್ಟು ಹಾಳಾಗ್ತಿರುತ್ತೆ. ನಂಗಂತೂ ನೋಡ್ಬಿಟ್ಟು ಮಾರ್ಕೆಟು ತುಂಬ ವರ್ಷಗಳಾಗೋಗಿತ್ತು. ಅಂದರೆ ಬಟ್ಟೆ Shopping ಹೋಗ್ತಿದ್ದೆ, ಈ ತರಕಾರಿ ಮಾರ್ಕೆಟು ಹೂವಿನ ಮಾರ್ಕೆಟ್ಗೆ ಹೋಗಿರ್ಲಿಲ್ಲ. ಅದನ್ನೆಲ್ಲ ನೋಡ್ಬಿಟ್ಟಂತೂ ತುಂಬ ಅಂದರೆ ತುಂಬ ಖುಷಿ ಆಗೋಯ್ತು. ಎಷ್ಟು ವೆರೈಟಿ ಆಫ್ ಫ್ಲವರ್ಸ್ಗಳಿದೆ. ಬೇರೆ ಬೇರೆ ಯೂಟ್ಯೂಬರ್ಸ್ ಹಾಕ್ತಿದ್ದಿದ್ದು ವಿಡಿಯೋಗಳಲ್ಲಿ ಫ್ಲವರ್ಸ್ಗಳನ್ನ ನೋಡಿದ್ದೆ, ರಿಯಲ್ ಆಗಿ ಅವತ್ತಲ್ಲಿ ನೋಡ್ಬಿಟ್ಟಂತೂ ನನಗಂತೂ ಸಖತ್ತು ಖುಷಿ ಆಯಿತು. ಮತ್ತು ತಾವರೆ ಹೂ ನೋಡಿ ಎರಡಕ್ಕೆ ಹತ್ತೇ ರೂಪಾಯಿ, ತುಂಬ ಅಂದರೆ ಖುಷಿ ಆಯಿತು. ಬೇರೆ ಟೈಮ್ನಲ್ಲೂ ಕೂಡ ಎಷ್ಟು ರೇಟ್ ಇರುತ್ತೆ, ಬಟ್ ಅಲ್ಲಿ ತಾವರೆ ಹೂಗೆ ಎರಡಕ್ಕೆ ಹತ್ತು ರೂಪಾಯಿ ಹೇಳ್ತಾ ಇದ್ರು. ನನ್ಗಂತೂ ತುಂಬ ಅಂದರೆ ತುಂಬ ಆಶ್ಚರ್ಯ ಆಗ್ತಾ ಇತ್ತು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊತಾ ಇದ್ದೆ. ಮತ್ತು ಅಲ್ಲಿ ತುಂಬ ಜನ ನೂಗ್ತಾ ಇದ್ರು, ತಳ್ತಾ ಇದ್ರು. ಇನ್ನೂ ಹೂಗಳೆಲ್ಲ ವಿಡಿಯೋ ಮಾಡಬೇಕು ಅನ್ಕೊತಾ ಇದ್ದೆ, ಬಟ್ ಅಲ್ಲಿ ನಮ್ಗೆ ಆಲ್ರೆಡಿ ಸುಸ್ತಾಗಿತ್ತು. ತುಂಬ ಅಂದರೆ ತುಂಬ ಲಗೇಜ್ಗಳು ಕೂಡ ಇತ್ತು. ನೋಡಿ ಅದು ಟೆನ್ ರುಪೀಸು, ಕಾಲು ಕೆ ಜಿ ಅಂತೆ ಅದು ಪನ್ನೀರ್ ಎಲೆ ಕಾಲು ಕೆ ಜಿ ಕೊಟ್ಟರು. ಮತ್ತು ಕನಕಾಂಬ್ರ ಹೂವು ಕೂಡ ನನ್ನ ತಮ್ಮನ ಹೆಂಡತಿ ತೊಗೊಂಡ್ರು. ಹಾಗೆ ನಾನು ಗುಲಾಬಿ ಸೇವಂತಿ ನೋಡ್ತಾ ಇದ್ರೆ ತಗೋಬೇಕಂತ ಆಸೆ ಆಗ್ತಿತ್ತು. ಅಷ್ಟು ಇದು ಅನ್ನಿಸ್ತಾ ಇತ್ತು ನನ್ಗಂತೂ. ಏನಪ್ಪ ಇಷ್ಟು ಕಡಿಮೆ ಇದೆಯಲ್ಲಪ್ಪ ಅಂತೇಳಿ ಅನ್ನಿಸ್ತಾ ಇತ್ತು ನನ್ಗಂತೂ. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಮತ್ತೆ ಇನ್ನೂ ಒಂದು ಆಸೆ ಹುಟ್ತಾ ಇತ್ತು, ಆ ಒಂದ್ ತಿಂಗ್ಳಿಗೆ ಒಂದ್ಸಲ ಬಂದ್ಬಿಡ್ಬೇಕು ಮ ಬೆಂಗಳೂರಿಗೆ. ಬ್ಯಾಂಗ್ಳೂರಿಗೆ ಬಂದು ಆ ಒಂದ್ ತಿಂಗ್ಳಿಗಾಗೋಷ್ಟು ಹೂವು ಹಣ್ಣು ಏನ್ ಬೇಕೋ ಅದನ್ನ ಇಲ್ಲಿಂದನೇ Shopping ಮಾಡ್ಕೊಂಡು ಹೋಗ್ಬಿಡ್ಬೇಕಪ್ಪ ಅನ್ನೋಷ್ಟು ಖುಷಿ ಆಗ್ತಾ ಇತ್ತು. ಆ, ಇಲ್ಲಿ ಈಗ್ಲೂ ಕೂಡ ಇಪ್ಪತ್ತು ರೂಪಾಯಿಗೆ ಐದು ನಿಂಬೆಹಣ್ಣು ಕೊಡ್ತಾರೆ. ಅಲ್ಲಿ ಒಂದೊಂದು ರೂಪಾಯಿ ಹೇಳ್ತಿದ್ರೆ ಆ ನನ್ಗಂತೂ ನಂಬೋದಿಕ್ಕೆ ಆಗ್ತಾ ಇರ್ಲಿಲ್ಲ. ಅಷ್ಟು ಕಡಿಮೆನಾ ಅನ್ನಿಸ್ತಾ ಇತ್ತು. ಎಷ್ಟು ಕಡಿಮೆ ಇದೆ ಅಂದ್ರೆ ಇದು ದೊಡ್ಡ ಮಾರ್ಕೆಟ್ ಆಗಿರೋದ್ರಿಂದ ಎಲ್ಲಾ ಕಡೆಯಿಂದನೂ ಬರುತ್ತೆ. ಹಾಗಾಗಿ ಕೆಲವೊಂದು ನಮ್ಮೂರಿಗೆಲ್ಲ ಬರುವಷ್ಟರೊಳಗಡೆ ಇವರು ಕೂಡ ಇದೇ ರೀತಿಯಾಗಿ ಬ್ಯಾಂಗ್ಳೂರ್ ಮೈಸೂರಿಂದನೇ ಫ್ಲವರ್ಸ್ಗಳನ್ನ ತರಿಸ್ಕೊಂಡಿರ್ತಾರೆ. ಹಾಗಾಗಿ ಅವರು ಕೂಡ ರೇಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಮತ್ತೆ ಅದರಲ್ಲಿ ಒಂದ್ ಸ್ವಲ್ಪ ಹಾಳಾಗೋದು ಇರುತ್ತೆ. ಒಂದೊಂದ್ ದಿನ ವ್ಯಾಪಾರ ಆಗಿರುತ್ತೆ, ಒಂದೊಂದ್ ದಿನ ವ್ಯಾಪಾರ ಆಗದೆ ವೇಸ್ಟ್ ಆಗುತ್ತಲ್ಲ, ಅದಕ್ಕೂ ಕೂಡ ಇಷ್ಟೊಂದು ರೇಟ್ ಹೇಳ್ತಾರೆ ಇಲ್ಲಿರೋರು ಅಂತ ಅನ್ಕೊಂಡು ಸುಮ್ಮನೆ ಅದೇ. ಒಂದೊಂದು ಹಣ್ಣುಗಳು ಡಿಫ್ರೆಂಟ್ ಡಿಫ್ರೆಂಟ್ ಹಣ್ಣುಗಳು ಎಲ್ಲ. ಮತ್ತೆ ಜೋಳ ಅಂತೂ ಇಲ್ಲಿ ಅಷ್ಟು ಕಡಿಮೆ ಇತ್ತು. ನನ್ಗಂತೂ ಎಷ್ಟು ಅಂದ್ರೆ ನೋಡಿ, ಎಲ್ಲಾರ ಕೈಯಲ್ಲೂ ಲಗೇಜ್ಗಳು ಆಲ್ರೆಡಿ ಫಿಕ್ಸ್ ಆಗ್ಬಿಟ್ಟಿತ್ತು. ಬೆನ್ನಿಗೊಂದು ಲಗೇಜು, ಎರಡು ಕೈಯಲ್ಲೂ ಒಂದೊಂದು ಲಗೇಜ್ ಆಗ್ಬಿಟ್ಟಿತ್ತು. ನೋಡ್ಕೊಂಡು ನೋಡ್ಕೊಂಡು ಹಾಗೆ ತಗೊಂಡ್ ತಗೊಂಡ್ ಹೋಗ್ತಾನೇ ಇದ್ವಿ ನಾವಂತೂ. ಮತ್ತೆ ಇನ್ ಸ್ವಲ್ಪ ಐಟಮ್ಸ್ನ ತಗೋಬೇಕಾಗಿತ್ತು. ಹಾಗೆ ಇನ್ನೊಬ್ಬ ದೊಡ್ಡಮ್ಮನ ಸೊಸೆಯವ್ರನ್ನ ಇಲ್ಲಿ ದೇವಸ್ಥಾನದ ಹತ್ರ ಕೂರಿಸ್ಬಿಟ್ಟು ಮತ್ತೆ ನಾನು ಮತ್ತೆ ನನ್ನ ತಮ್ಮನ ಹೆಂಡತಿ ಇಬ್ರು ಕೂಡ ಸ್ವಲ್ಪ ಹೊರಗಡೆ ಹೋಗಿ Shopping ಮಾಡ್ಕೊಂಡು ಬರೋದಕ್ಕೆ ಅಂತೇಳಿ ಅವ್ರನ್ನ ಇಲ್ಲಿ ಬಿಟ್ಟು ಹೋದ್ವಿ. ಇದು ಮಾರ್ಕೆಟ್ ಹತ್ರ ಇರುವಂತ ದೇವಸ್ಥಾನ, ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಅಂಗಳ ಪರಮೇಶ್ವರಿ ಅಂತ ಹೇಳ್ಬಿಟ್ಟು, ಹಾಗೆ ಆ ಮಹಾಕಾಳಿ ದೇವಿ ಅಂತ ಹೇಳಿ ತುಂಬಾ ಚೆನ್ನಾಗಿತ್ತು. ಅಲ್ಲಿ ನನ್ನ ತಮ್ಮನ ಹೆಂಡ್ತಿನ, ಇನ್ನೊಬ್ರು ತಮ್ಮ, ಅವರು ತಮ್ಮನ ಹೆಂಡ್ತಿನೇ ಆಗ್ಬೇಕು, ಅವ್ರನ್ನ ಅಲ್ಲಿ ಕೂರ್ಸೋದಿಕ್ಕೆ ಕೂರಿಸ್ಬಿಟ್ಟು ನಾವು ಹೋಗಿ ಹೊರಗಡೆ Shopping ಮಾಡ್ಕೊಂಡು ಬಂದ್ವಿ. ಏನ್ Shopping ಮಾಡಿದೆ, ನಾನೇನ್ ತಗೊಂಡೆ ಅನ್ನೋದನ್ನ ಮುಂದೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರತಿಯೊಂದನ್ನು ನಾನು ತೋರಿಸ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು, ಇಷ್ಟ ಆದ್ರೆ ಲೈಕ್ ಕೊಟ್ಟು, ಇಷ್ಟ ಆಗ್ಲೇಬೇಕು, ಇಷ್ಟ ಆಯ್ತು ಅಂದ ತಕ್ಷಣ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ. ಹಾಗೇನೆ ಹೈಪ್ ಅಂತ ಇದೆ, ದಯವಿಟ್ಟು ಹೈಪ್ ಮಾಡಿ, ನಮಗೂ ಕೂಡ ಪಾಯಿಂಟ್ಸ್ಗಳನ್ನ ಕೊಡಿ. ಮತ್ತೆ ನೋಡಿ ಎಷ್ಟು ಟ್ರಾಫಿಕ್ ಇದೆ ಅಂದ್ರೆ ಅಲ್ಲಿ ನಾವು ಸಂಜೆ ಹೊರಡೋಷ್ಟ್ರೊಳಗಡೆ ಸಂಜೆ ಕೂಡ ಆಯ್ತು, ಹೆವಿ ಟ್ರಾಫಿಕ್ಕು. ಮತ್ತೆ ಅಲ್ಲಿ ಜೊತೆಗೆ ಅದ್ರ ಜೊತೆಗೆ ಆಂಬ್ಯುಲೆನ್ಸು ಆ ಎಷ್ಟು ಹೋಗ್ತಾನೆ ಇರುತ್ತೆ ಅಂದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗ್ತಿತ್ತು. ಆ ಪ್ರತಿ ಒಂದು ಎರಡೆರಡು ನಿಮಿಷಕ್ಕೂ ಒಂದೊಂದು ನಿಮಿಷಕ್ಕೂ ಆಂಬ್ಯುಲೆನ್ಸ್ ಸೌಂಡು ಇಲ್ಲೇ ಇಷ್ಟು ಕೇಳಿಸ್ತಾ ಇದೆ. ಇನ್ನು ಬೇರೆ ಬೇರೆ ಏರಿಯಾದಲ್ಲಿ ಹೇಗಪ್ಪ ಅನ್ನಿಸ್ತಾ ಇತ್ತು ನನ್ಗಂತೂ. ಟ್ರಾಫಿಕ್ ನೋಡಿದ್ರಂತೂ ಇವ್ರು ಯಾವಾಗ ಮನೆಗೆ ಸೇರ್ತಾರೆ, ಎಷ್ಟು ಟ್ರಾಫಿಕ್ ಇದೆ ಅಂತೇಳಿ ಅನ್ನಿಸ್ತಾ ಇತ್ತು. Okay friends, thank you, thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೈಪ್ ಅಂತ ಇದೆ, ದಯವಿಟ್ಟು ಹೈಪನ್ನು ಮಾಡಿ ನಮಗೆ ಪಾಯಿಂಟ್ಸನ್ನು ಕೊಡಿ ಅಂತ ಕೇಳ್ಕೊಳ್ತೀನಿ. Bye bye, take care.